ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Siddaramaiah ಸರ್ಕಾರಕ್ಕೆ ಹೈಕೋರ್ಟ್ ಶಾಕ್. ಈಗ ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ ಈ ಒಂದು ಬೆಳವಣಿಗೆ. Siddaramaiah ಸರ್ಕಾರ ಈ ಹೆಜ್ಜೆ ಇಟ್ಟಿದ್ದು ಬಹಳ ದೊಡ್ಡ ಲಾಭದಾಯಕ ಅಂತ ಏನು ಕೈಪಡೆ ಅಂದುಕೊಂಡಿತ್ತಲ್ಲ, ಅದೇ ತಿರುಗು ಬಾಣವಾಗುವಂತೆ ಕಾಣಿಸ್ತಾ ಇದೆ. ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ ಎಸ್ ವೀಕ್ಷಕರೇ. ಈಗ ಕೋಗಿಲು ಡೆಮಾಲಿಷನ್ಗೆ ಸಂಬಂಧಪಟ್ಟಂತೆ ಅಕ್ರಮವಾಗಿ ಸರ್ಕಾರಿ ಜಾಗವನ್ನು ಒತ್ತುವರಿ ಮಾಡಿಕೊಂಡು ಅಲ್ಲೇ ವಿದ್ಯುತ್ ಸಂಪರ್ಕ ನೋಡಿ, ಎಂಥ ಕ್ರಿಮಿನಲ್ ಮೊಕದ್ದಮೆ ಹಾಕಬಹುದು. ಆದರೆ ಮೊಕದ್ದಮೆ ಬಿಟ್ಟು ಹಾಕಿ ಇವ್ರಿಗೆ ಕರೆಂಟ್ ಸಂಪರ್ಕ, ಅದು ಕೂಡ ಸುಸಜ್ಜಿತವಾದ ಒಳ್ಳೆ ಕ್ವಾಲಿಟಿ ಕೇಬಲ್ ಅಲ್ಲಿ, ಸುಮ್ಮನೆ ತಂತಿ ಎಳ್ಕೊಂಡಿರೋದಲ್ಲ. ಇಷ್ಟೆಲ್ಲ ಸಿಕ್ಕಿದ್ದು ಹೇಗೆ, ಯಾರ ಕೃಪಾ ಕಟಾಕ್ಷದಿಂದ ಅನ್ನೋ ಪ್ರಶ್ನೆ ಅಂತೂ ಬಂದಿತ್ತಲ್ಲ. ವಾಸಿಮ್ ಅನ್ನೋ ವ್ಯಕ್ತಿ ಮಿನಿಸ್ಟರ್ ಜೊತೆ ಇರುವಂಥ ಫೋಟೋನು ಬಿಡ್ತಲ್ವಾ ಬಿಜೆಪಿ. ಈಗ ಹೈಕೋರ್ಟ್ ಶಾಕ್ ಎದುರಾಗ್ತಿದೆ. ಏನಪ್ಪಾ ಅಂದ್ರೆ ಎರಡು ಕಡೆಯಿಂದ. ಒಂದು ಕಡೆ ಈ ಮಹಿಳೆಯರು ಯಾರ ಮನೆ ಡೆಮಾಲಿಷ್ ಮಾಡಿದಾರಲ್ವಾ, ಏನೋ ದರ್ವೇಸಿ ಸರ್ ಸಮುದಾಯ ಅಂತ, ಆ ಸಮುದಾಯದವರೆಲ್ಲ ಸೇರಿಕೊಂಡು ಒಂದಿಷ್ಟು ಜನ ಮಹಿಳೆಯರು, ನಾವು ಮೂವತ್ತು ವರ್ಷಗಳಿಂದ ಇಲ್ಲೇ ಇದ್ದೀವಿ, ಅದನ್ನು ನಮಗೆ ಅಕ್ರಮವಾಗಿ ಡೆಮಾಲಿಷ್ ಮಾಡಿದಾರೆ, ನಮ್ಮ ಮನೆಗಳನ್ನೆಲ್ಲ ತೆರವುಗೊಳಿಸಿದ್ದಾರೆ ಅಂತ ಹೈಕೋರ್ಟ್ಗೆ ಹೋಗ್ತಿದ್ದಾರೆ. Siddaramaiah ಸರ್ಕಾರ ಈ ರೀತಿ ಮಾಡಿದೆ ಅಂತ, ಅಂದರೆ ಅಧಿಕಾರಿಗಳು ಮಾಡಿದ್ದಾರೆ ಅಂತ. ಆದರೆ ಬಿ ಜೆ ಪಿ ಈ ಅವಕಾಶವನ್ನು ಬಳಸ್ಕೊಳ್ಳೋದಕ್ಕೆ ಮತ್ತು ತಾನೂ ಕೂಡ ಸ್ವತಃ ದಾಖಲೆಗಳ ಸಮೇತ ಈಗ ಕೋರ್ಟ್ ಮೆಟ್ಟಿಲನ್ನು ಏರ್ತಾ ಇರೋದು. ಮೂವತ್ತು ವರ್ಷ ಅಲ್ಲ, ಕಳೆದ ಆರು ತಿಂಗಳಲ್ಲಿ ಗೂಗಲ್ ಮ್ಯಾಪ್ ಏನು ತೋರಿಸ್ತಾ ಇದೆ, ಅಲ್ಲಿನ ನಕ್ಷೆ ಏನು ತೋರಿಸ್ತಾ ಇದೆ, ಅಲ್ಲಿ ಎಷ್ಟು ಮನೆಗಳಿದ್ವು, ಎಷ್ಟು ಎಕರೆ ಖಾಲಿ ಇತ್ತು, ಎಷ್ಟು ಎಕರೆ ನೀರಿತ್ತು, ಕ್ವಾರಿಗಳೆಲ್ಲಿದ್ವು, ಸರಿ ಹಂಗಿದ್ದಿದ್ದು ಏಕಾಏಕಿ ಇಲ್ಲಿ ಮನೆ ಬಂದಿದೆ, ಕರೆಂಟ್ ಕನೆಕ್ಷನ್ ಆಗಿದೆ, ಏಕಾಏಕಿ ಆಗಿರೋದು ಅನ್ನೋದಕ್ಕೆ ಸಾಕ್ಷಿ ಇದ್ರೂ ಕೂಡ ಮೂವತ್ತು ವರ್ಷಗಳ ಲೆಕ್ಕಾಚಾರ ಹೇಳ್ತಿದ್ದಾರೆ. ಇಪ್ಪತ್ತೆಂಟು ವರ್ಷ ವಯಸ್ಸಾಗಿರೋರು ಮೂವತ್ತು ವರ್ಷಗಳಿಂದ ನಾವು ಇಲ್ಲಿದ್ದೀವಿ ಅಂತ ಹೇಳ್ತಿರೋರು ಇದ್ದಾರೆ. ಮದುವೆ ಆಗಿ ಬಂದೆ ಅಂತಾರೆ, ಆದ್ರೆ ಈಗ ಇಪ್ಪತ್ತೈದು ಮೂವತ್ತು ವರ್ಷದ ಜನ ಇದ್ದಾರೆ. ಆಶ್ಚರ್ಯ ಅನ್ನೋ ರೀತಿಯಲ್ಲಿ ಅಲ್ಲಿ ಒಬ್ಬೊಬ್ರು ಮಾತಾಡ್ತಿರೋದು. ಒಬ್ರ ಹತ್ರ ವೋಟರ್ I D ಇದೆ, ಇನ್ನೊಬ್ರ ಹತ್ರ ವೋಟರ್ I D ಇಲ್ಲ, ವೆಸ್ಟ್ ಬೆಂಗಾಲ್ ರಿಜಿಸ್ಟ್ರೇಷನ್ ಇರುವಂಥ ಬೈಕ್ ಸಿಕ್ಕಿದೆ, ಇದೆಲ್ಲ ಗಮನಿಸಿದ್ರ, ರಿಪೋರ್ಟ್ ಇಟ್ಟಿದ್ದೀವಲ್ವಾ. ಈಗ ಇದನ್ನೆಲ್ಲ ಹಿಡ್ಕೊಂಡು ಬಿ ಜೆ ಪಿ ಕೂಡ ಫಸ್ಟು ರಾಜ್ಯಪಾಲರಿಗೆ ದೂರನ್ನು ಕೊಟ್ಟು, ಅಕ್ರಮವಾಗಿ ಬಂದವರು ಬಹುತೇಕ ಇವರು ಬಾಂಗ್ಲಾ ಮೂಲದವರಿದ್ದಾರೆ, ಯು ಪಿ ವೆಸ್ಟ್ ಬೆಂಗಾಲಿಂದ ಇಲ್ಲಿಗೆ ಬಂದವರಿದ್ದಾರೆ, ಕೇರಳದಿಂದ ಬಂದವರಿದ್ದಾರೆ, ಇವ್ರಿಗೆ ಅದು ಹೆಂಗೆ ಕೊಡ್ತಾರೆ, ಇವರನ್ನ ಅಕ್ರಮ ಬಾಂಗ್ಲಾ ವಲಸಿಗರು ಅಂತ ಸಾಬೀತು ಮಾಡೋದಕ್ಕೆ ಬೇಕಾದಷ್ಟು ಸುಳಿವುಗಳು ಸಿಕ್ಕಿವೆ. ಇನ್ವೆಸ್ಟಿಗೇಷನ್ ಮಾಡಿದ್ರೆ, ಎನ್ ಐ ಎಗೆ ಒಪ್ಸಿದ್ರೆ ಎಲ್ಲ ಸತ್ಯ ಹೊರಗಡೆ ಬರುತ್ತೆ. ಇವ್ರಿಗೆ ಮನೆ ಕೊಡೋದಲ್ಲ, ಕೇಸ್ ಹಾಕಬೇಕು ಅಂತ ಆಗ್ರಹಿಸಿ ರಾಜ್ಯಪಾಲರಿಗೆ ದೂರು ಕೊಡೋಕೆ ಮುಂದಾಗ್ತಿರೋದು ಮತ್ತು ಕೋರ್ಟ್ ಮೊರೆ ಹೋಗ್ತಾ ಇದೆ ಕಮಲ ಪಡೆ ಸಿದ್ದು ಸರ್ಕಾರದ ವಿರುದ್ಧ. ಇಂಥವ್ರಿಗೆ ಮನೆಯನ್ನ ಹೇಗೆ ಕೊಡ್ತೀರಿ, ಮಾನದಂಡ ಹೆಂಗೆ ಅಂತ ನೋಡಿ. ಇನ್ನೊಂದು ಆಶ್ಚರ್ಯ ಅಂದ್ರೆ ಒಂದು ವಾರದಲ್ಲಿ ಮನೆ ಕೊಡೋ ಎಕ್ಸಾಂಪಲ್ಲೇ ಇಲ್ಲ ಯಾರಿಗೂ. ಈಗ ಎರಡನೇ ತಾರೀಕು ಶುಕ್ರವಾರ ವಿತರಿಸ್ತೀವಿ ಅಂತಿದ್ದಾರೆ ಜಮೀರ್ ಅವರು, ಹಕ್ಕುಪತ್ರ ವಿತರಿಸೇ ಬಿಡ್ತೀವಿ ಅಂತ. ತರಾತುರಿಯಲ್ಲಿ ಅತಿಕ್ರಮಣ ಮಾಡ್ಕೊಂಡವ್ರಿಗೆ ಮನೆ ಕೊಡೋಕೆ ಸಾಧ್ಯವೇ ಇಲ್ಲ ಅಂತ ಸೆಡ್ ಹೊಡೆದಿದೆ. ಶಾಸಕರು ಹೇಳ್ತಾರೆ, ಬಿಜೆಪಿ ಅವರು ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ನೋಡಿದೀವಿ ನಾವು, ಮನೆಗಳನ್ನು ಕಟ್ತಾ ಇದ್ದಾರೆ. ಇನ್ನು ಸರ್ಕಾರದಿಂದ ಕೊಡುವಂಥದ್ದು ಆರು ವರ್ಷಗಳ ಹಿಂದೆ ಒಂದೊಂದು ಲಕ್ಷ ಪಾಪ ಅವರು ಕಟ್ಟಿದ್ದಾರೆ, ಅಂಥವ್ರಿಗೆ ಮನೆ ಕಟ್ಟಿಕೊಟ್ಟಿಲ್ಲ. ಆರು ವರ್ಷಗಳಿಂದ ಕಾಯ್ತಾ ಇದ್ದಾರೆ. ಮೂರು ಲಕ್ಷ ಆದಾಯ ಬೇಕು, ರಾಜೀವ್ ಗಾಂಧಿ ವಸತಿ ಯೋಜನೆಯಡಿ ಮನೆ ಕೊಡೋದಕ್ಕೆ ಬೆಂಗಳೂರು ನಗರದಲ್ಲಿ ಐದು ವರ್ಷ ವಾಸವಾಗಿರುವಂತಹ ದೃಢೀಕರಣ ಪತ್ರ ಬೇಕು, ಕಂದಾಯ ಇಲಾಖೆಯಿಂದ ಅದು ಕೊಡಬೇಕಾಗತ್ತೆ. ಇಷ್ಟೆಲ್ಲ ಕಂಡೀಷನ್ಗಳಿವೆ. ಈಗ ಏಕಾಏಕಿ ಅಧಿಕಾರಿಗಳು ದೃಢೀಕರಣ ಪತ್ರ ಕೊಟ್ಟು ಬಿಟ್ರೆ, ಇವ್ರಿಗೆಲ್ಲ ಮನೆ ಕೊಟ್ಟು ಬಿಟ್ರೆ ಅಂತಹ ಅನ್ಯಾಯ ಮತ್ತೊಂದಿರಲ್ಲ. ಆರಾರು ವರ್ಷಗಳಿಂದ ಕಾಯ್ತಿರೋ ಬೆಂಗಳೂರಿಗರಿಗೆ ಅನ್ಯಾಯ ಮಾಡಿ ಅಂತ ಈಗ ಬಿಜೆಪಿ ಸರ್ಕಾರದ ವಿರುದ್ಧ ಜೋರು ಪ್ರತಿಭಟನೆ. ಫ್ರೀಡಮ್ ಫ್ರೀಡಮ್ ಪಾರ್ಕಲ್ಲಿ ಐದನೇ ತಾರೀಕು ದೊಡ್ಡ ಮಟ್ಟದ ಹೋರಾಟ ಮಾಡಿ ರಾಜ್ಯಪಾಲರಿಗೆ ದೂರು ಕೊಟ್ಟು ಕಾನೂನು ಹೋರಾಟವನ್ನು ಮಾಡೋಕೆ ಮುಂದಾಗ್ತಿರೋದು. ಬೈಯಪ್ಪನಹಳ್ಳಿ ಹದಿನಾಲ್ಕು ಮಹಡಿ ಇರುವಂತಹ ಮನೆ ನಿರ್ಮಾಣ ಆಗಿದೆ. ಆನ್ಲೈನ್ನಲ್ಲಿ ಫಿಫ್ಟಿ ಪರ್ಸೆಂಟ್ ಮನೆ ಮಂಜೂರಾತಿ ನಡೆದಿದೆ. ಶಾಸಕರು ಕೊಡುವಂತಹ ಫಿಫ್ಟಿ ಪರ್ಸೆಂಟ್ ಮನೆಗಳನ್ನೇ ಇನ್ನೂ ಕೊಟ್ಟಿಲ್ಲ. ಆರು ವರ್ಷಗಳಿಂದ ಕಾಯ್ತಿದ್ದಾರೆ. ಒಂದು ವಾರದಲ್ಲಿ ಮನೆ ಕೊಟ್ಟಿದ್ದೆ ಹೌದಾದ್ರೆ ಅದಕ್ಕಿಂತ ಅಕ್ರಮ ಇನ್ನೊಂದಿಲ್ಲ. ಸರ್ಕಾರಿ ಜಾಗಕ್ಕೆ ವಿದ್ಯುತ್ ಸಂಪರ್ಕ ನೀವು ಹೇಗ್ ಕೊಟ್ರಿ? ಸರ್ಕಾರಿ ಜಾಗ ಅದು, ಅದು ಹೆಂಗ್ ಕೊಟ್ರಿ? ಕ್ರಿಮಿನಲ್ ಮೊಕದ್ದಮೆ ಹಾಕ್ಬೇಕು ಈಗ ಕೊಟ್ಟವ್ರ ಮೇಲೆ ಮತ್ತು ತಗೊಂಡವ್ರ ಮೇಲೆ ಅನ್ನುವಂಥ ಹೋರಾಟವನ್ನ ರಾಜ್ಯಪಾಲರಿಗೆ ಸರ್ಕಾರದ ಕಳ್ಳಾಟ ಹೆಂಗ್ ನಡೆದಿದೆ ಅಂದ್ರೆ, ಇದು ಬರೀ ಅಲ್ಲಿರೋರ ಅಕ್ರಮ ನಿವಾಸಿಗಳ ಕಳ್ಳಾಟ ಅಲ್ಲ, ಇದಕ್ಕೆ ಹೆಂಗ್ ಕುಮ್ಮಕ್ಕಿದೆ ದೊಡ್ಡ ದೊಡ್ಡವ್ರದ್ದು ಅಂತ ಸಾಕ್ಷಿ ಸಮೇತ ದಾಖಲೆಗಳ ಸಮೇತ ಕಾನೂನು ಹೋರಾಟಕ್ಕೆ ಮುಂದಾಗ್ತಿರೋದು ಅತ್ಯಂತ ಮಹತ್ವ ಪಡ್ಕೊಳ್ತಿದೆ. Siddaramaiah ಸರ್ಕಾರ ಏನೋ ಕೇರಳ ಎಲೆಕ್ಷನ್ನು, ಕೇರಳ ಸಿ ಎಂ ಹೇಳಿಬಿಟ್ರು, ವೇಣುಗೋಪಾಲ್ ಅವ್ರ ಸಂದೇಶ ಬಂತು, ಸಲಹೆ ಸೂಚನೆ ಬಂತು ಹೈಕಮಾಂಡಿಂದ ಅಂತ Siddaramaiah ನವರು ಸಿಟ್ಟು ಮಾಡಿಕೊಂಡು ಅಧಿಕಾರ ಮೇಲೆ ಗರಂ ಆಗಿ ಕಡೆಗೆ ಎರಡೇ ದಿನಗಳಲ್ಲಿ ಘೋಷಣೆನೂ ಮೊಳಗಿಸ್ಬಿಟ್ರು. ಈಗ ಹಕ್ಕುಪತ್ರನೂ ಅವ್ರ ಕೈ ಸೇರುತ್ತೆ ಅಂತ ಹೇಳ್ತಿದ್ದಾರೆ. ಅರ್ಹರನ್ನ ಗುರುತಿಸಿದ್ದೀವಿ ಅಂತೆಲ್ಲ ಹೇಳ್ತಿದ್ದಾರೆ. ಎಲ್ಲ ಈಗ ಟಿವಿ ಮೀಡಿಯಾಗಳ ರಿಪೋರ್ಟ್ಸ್ ಪ್ರಕಾರ ಹಂಗೆ ಹುಡ್ಕೋಕ್ ಹೋದ್ರೆ ಒಂದು ಹತ್ತಿಪ್ಪತ್ತು ಮನೆ ಸಿಗಬಹುದು ಅರ್ಹರು ಕರ್ನಾಟಕ ಮೂಲದವರು ಅಂತಿರೋರು. ಆ ಥರ ನೋಡೋಕ್ ಹೋದ್ರೆ ಕರ್ನಾಟಕ ಮೂಲದವ್ರು ತುಂಬಾ ಆರು ವರ್ಷದಿಂದ ಅಪ್ಲೈ ಮಾಡಿರೋರು ಇದ್ದಾರೆ ಅಂತ ಈಗ ಹೇಳ್ತಿದ್ದಾರಲ್ಲ ಬಿಜೆಪಿ ಅವರು ಶಾಸಕರೆಲ್ಲ, ಅವ್ರಿಗೆ ಸಿಕ್ಕಿಲ್ಲ. ಆಯ್ತು, ಇವ್ರು ಕೊಡ್ತೀರಿ ಅಂದ್ರು ಇಲ್ಲಿ ಈ ರಾಜ್ಯದವ್ರು ಇರೋರೇ ಒಂದು ಹದಿನೈದು ಇಪ್ಪತ್ತು ಜನ ಅನ್ನೋ ಲೆಕ್ಕ ಎಲ್ಲ ಇಡ್ತಾ ಇದ್ದಾರೆ ಗ್ರೌಂಡ್ ರಿಪೋರ್ಟ್ ಮಾಡಿ. ಬಟ್ ಇವ್ರು ಯಾವ ರೀತಿ ವರ್ಗೀಕರಿಸ್ತಾರೋ ಗೊತ್ತಿಲ್ಲ, ಅದು ಹೆಂಗೆ ನಂಬೋದು ಅನ್ನೋದು ಗೊತ್ತಿಲ್ಲ. ಹಾಗಾಗಿ ಈ ಕಾನೂನು ಹೋರಾಟ ತುಂಬಾ ಮಹತ್ವ ಪಡ್ಕೊಳ್ತಾ ಇದೆ. ಬೆಂಗಳೂರಲ್ಲಿ ಕೋಗಿಲು ಬಳಿ ಅಕ್ರಮವಾಗಿ ಕಂಡ ಕಂಡ ದೇಶದಿಂದ ಬಂದವರು ಅಂತ ಹೇಳ್ತಿದ್ದಾರೆ, ಅವ್ರಿಗೆಲ್ಲ ಆಶ್ರಯ ಕೊಡ್ತೀರಂತೆ ನೀವು, ನಮ್ಮ ಮೇಲೆ ಅನುಕಂಪ ಇಲ್ವಾ? ಶಾಸಕ ಬಿ ಆರ್ ಪಾಟೀಲ್ ನಮ್ಮ ಮೇಲೆ ಕಿಂಚಿತ್ತು ಸಹಾನುಭೂತಿನೂ ತೋರ್ತಾ ಇಲ್ಲ, ಬರೀ ಓಟ್ ಕೇಳಕ್ ಬಂದ್ರೆ ನಾವ್ ಯಾಕೆ ಇವ್ರಿಗೆ ಕೊಡೋಣ, ಛೀ ಥೂ ಅಂತ ಉಗಿತಿದ್ದಾರೆ. ಅಂದ್ರೆ ಇದು ಒಂದು ಆಳಂದಾದ ಕಥೆ ಅಲ್ಲ. ಈ ತರ ರಸ್ತೆ ಅಗಲೀಕರಣ, ಭೂಸ್ವಾಧೀನ, ವಿವಿಧ ಸರ್ಕಾರಿ ಪ್ರಾಜೆಕ್ಟ್ಗಳು, ನೀರಾವರಿ ಯೋಜನೆಗಳು, ಮುಳುಗಡೆ, ಪ್ರಾಕೃತಿಕ ಬೇರೆ ಬೇರೆ ವಿಕೋಪಗಳು, ಎಷ್ಟು ಜನ ಇದ್ದಾರೆ ಭೂಮಿ ಕಳ್ಕೊಂಡವರು, ಟ್ಯಾಕ್ಸ್ ಪೇಯರ್ಸು, ಅವರು ಭೂಮಿ ಅಲ್ಲೇ ವ್ಯವಸಾಯ ಮಾಡ್ಕೊಂಡಿದ್ದವರು, ಬೇರೆ ಬೇರೆ ರೀತಿಯಲ್ಲಿ ಎಲ್ಲ ಸ್ವರೂಪದವರು ಇದ್ದಾರೆ. ಈ ನೆಲದ ಜನ ಹಕ್ಕು ಕೇಳ್ತಿರೋರು, ಅವರನ್ನೆಲ್ಲ ಬಿಟ್ಟು Siddaramaiah ನವರು ಇವ್ರಿಗೆ ಹೆಂಗ್ ಕೊಡ್ತಾರೆ ಅನ್ನುವಂಥ ಆಕ್ರೋಶ. ಅರ್ಹರೋ ಅನರ್ಹರೋ, ಒಂದು ವಾರದಲ್ಲಿ ಈ ರಾಜ್ಯದಲ್ಲಿ ಯಾರಿಗಾದ್ರೂ ಭೂಮಿ ಸಿಕ್ಕಿದ್ಯಾ? ಇವ್ರಿಗೆ ಹೆಂಗ್ ಸಿಗತ್ತೆ?
ಅನ್ನೋದು ಈಗಿರುವಂಥ ಪ್ರಶ್ನೆ.
ನಮಸ್ಕಾರ, ನನ್ನ ಹೆಸರು ಕಸ್ತೂರಿ. ನಮ್ಮ ದುಕಾನ್ ಇದೆ ಇದು. ನಮ್ಮ ದುಕಾನ ಯ ನೂರು ವರ್ಷದಿಂದ ದುಕಾನ್ ಇದೆ. ನಾವು ಎಲ್ಲ ಟ್ಯಾಕ್ಸ್ ಇದು ಎಲ್ಲ ತುಂಬ್ಕೋತ ಬರ್ತಾ ಇದ್ದೀವಿ. ಆದ್ರೂ ಈಗ ಡೆಮೊಲಿಷ್ ಮಾಡ್ಬೇಕಾದ್ರೆ ಸ್ವಲ್ಪ ಹಣ ದಾ ಸಹಾಯ ಮಾಡಿದ್ರೆ ಒಳ್ಳೆಯದು. ಮಾಡಲಿಲ್ಲ. ಈಗ ಎಮ್ ಎಲ್ ಎ ಆಗಿ ಉಪಯೋಗ ಏನು? ಒಣ ಓಟ್ ಕೇಳೋಕೆ ಬರ್ತಾರ ಮನೆ ಮನೆ. ಓಟ್ ಕೇಳೋಕೆ ಬಂದು ಅಷ್ಟೇ ಕೆಲಸ ಆಯ್ತಂದ್ರೆ ಆಯ್ತು. ಈಗ ಎಲ್ಲಿ ಎಮ್ ಎಲ್ ಎ ಎಲ್ಲಿ ಏನು ಸುದ್ದಿ ಇಟ್ಟು ಎಲ್ಲ ರೋಡ್ ಅಗಲೀಕರಣ ಮಾಡ್ಲಿಕತ್ತಾರ. ಎಲ್ಲಿ ಮಕ್ಕೊಂಡಾರೋ ಏನು ಮಾಡ್ಯಾರೋ ಏನು ಗೊತ್ತಿಲ್ಲ. ಒಟ್ಟು ಒಂದು ಬಂದು ಜನರಿಗೆ ನುಸ್ತ ಹೇಳ್ಬೇಕು. ಹಿಂಗೆ ಹೇಳ ಹೇಳಾದರೆ ದೂರೇ ಉಳೀತು. ಬರ್ಲಿಕ್ಕೆ ಸಮೇತ ತಯಾರಿಲ್ಲ. ಒಣ ಇದು ಇದು ಗುದ್ಲಿ ಪೂಜೆ ಮಾಡಿ ಹೋಗ್ಬಿಟ್ಟವ್ರು ಎಲ್ಲರ ಏನೋ ಪತ್ತಾನೇ ಇಲ್ಲ. ಅವರು ಬರ್ ಬರಬೇಕು, ಕೇಳಬೇಕು. ಜನರದು ಕಣ್ಣು ಒರೆಸ್ರೆ ಅವ್ರು ಎಮ್ ಎಲ್ ಎ. ಇಲ್ಲ, ಎಮ್ ಎಲ್ ಎ ಆಗಿ ಏನು ಉಪಯೋಗ? ಅವರು ಎಮ್ ಎಲ್ ಎ ಆಗಿ ಏನು ಉಪಯೋಗ ಇಲ್ಲ. ಅವ್ರದ್ದು ಏನು ಇದು ಸಹಾಯನೇ ಇಲ್ಲ ನಮ್ಗೆ. ಒಣ ಓಟ್ ಓಟ್ ಹಾಕೊಳಕ್ಕೆ ಅಷ್ಟೇ ಬರ್ತಾರೆ ಅಷ್ಟೇ. ಕಸ್ತೂರಿ.
ಅವ್ರಿಗೆ ಪರಿಹಾರ ಯಾಕೆ ಕೊಡ್ಬೇಕಂದ್ರೆ ಹಳೇ ಜಾಗ ಅವರು ಭಾಳ ಓಲ್ಡ್ ಜಾಗ ಪ್ರಾಪರ್ಟಿ. ಯಾಕಂದ್ರೆ ಈಗ ನಮ್ಮ ಚೀಫ್ ಆಫೀಸರ್ ಅಂತಾರೆ ಅವರು ಹತ್ತೊಂಬತ್ತು ನೂರ ಎಪ್ಪತ್ತ ಎರಡು ಇಸ್ವಿದು ಡಾಕ್ಯುಮೆಂಟ್ಸ್ ತೊಗೊಂಬರ್ರಿ, ನಿಮ್ಗೆ ಪರಿಹಾರ ಕೊಡ್ತಾ ಅಂತಾರೆ. ಈಗ ಅಲ್ಲಿದು ಈಗ ಇವರು ಹೊಸ ಜಾ ಆಸ್ತಿ ತೊಗೊಂಡಿರ್ತಾರೆ, ಆ ಹಳೆ ಡಾಕ್ಯುಮೆಂಟ್ಸ್ ಅಲ್ಲಿ ತರ್ಬೇಕು ರೀ ಹೇಳ್ರಿ. ಇದು ವಾರ್ಡ್ ನಂದೇ ಬರ್ತದೆ ಸರ. ಅವ್ರಿಗೆ ಎಷ್ಟು ರಿಕ್ವೆಸ್ಟ್ ಮಾಡ್ಲತ್ತೀವಿ, ಇವ್ರಿಗೆ ಪರಿಹಾರ ಕೊಡ್ರಿ ಪರಿಹಾರ ಕೊಡ್ರಿ ಅಂದ್ರೆ ಕೇಳಲ್ಲಾಗ್ಯಾರ.
ಡ್ಯಾಮಿನ ಪಕ್ಕದಲ್ಲಿ ಬಿ ಬಿ ಎಂ ಪಿಗೆ ಸೇರಿದಂಥ ಜಾಗದಲ್ಲಿ ಏನು ಕಳೆದ ಎರಡು ವರ್ಷಗಳಿಂದ ಹಂತ ಹಂತವಾಗಿ ಅಕ್ರಮವಾಗಿ ಅಲ್ಲಿ ಮನೆಗಳನ್ನು ಕಟ್ಕೊಂಡು ಗುಡಿಸಲುಗಳನ್ನು ಹಾಕ್ಕೊಂಡು ಕೆಲವು ವಲಸಿಗರು, ಬೇರೆ ದೇಶದಿಂದ ಬಂದಿರತಕ್ಕಂಥ ವಲಸಿಗರು ಮತ್ತು ಸ್ಥಳೀಯರು, ಅಲ್ಲಿ ವಿಶೇಷವಾಗಿ ಕಾಂಗ್ರೆಸ್ಸಿನ ಸ್ಥಳೀಯ ಅಲ್ಪಸಂಖ್ಯಾತರ ಮುಖಂಡರುಗಳು ನಾವು ಮನೆ ಕೊಡಿಸ್ತೀವಿ ಅಂತೇಳಿ ಅವ್ರ ಹತ್ರ ಎಲ್ಲ ಕೂಡ ದುಡ್ಡನ್ನು ವಸೂಲಿ ಮಾಡಿ ಅವರು ಅಲ್ಲಿ ಮನೆಗಳನ್ನು ಕಟ್ಟಿಸಿ ಅದನ್ನು ಬಾಡಿಗೆ ಕೊಟ್ಟು ಪ್ರತಿ ತಿಂಗಳು ಕೂಡ ಬಾಡಿಗೆಯನ್ನು ವಸೂಲಿ ಮಾಡ್ತಾಯಿದ್ರು. ಅವ್ರು ಯಾರು ಕೂಡ ಅಲ್ಲಿ ಸ್ವಂತ ಸೂರಿಗೋಸ್ಕರ ಕೊಟ್ಟಿದ್ದಲ್ಲ, ಬೇರೆಯವ್ರ ಮನೆಗಳನ್ನು ಕಟ್ಟಿ ಬಾಡಿಗೆ ಕೊಟ್ಟು ದುಡ್ಡನ್ನು ವಸೂಲಿ ಮಾಡ್ತಾಯಿದ್ರು. ಆದರೆ ಇವತ್ತು ಇದು ಸರ್ಕಾರ ಮನಗಂಡು ಅಧಿಕಾರಿಗಳು ಅದನ್ನು ನೋಟಿಸನ್ನು ಕೊಟ್ಟು ನಿಯಮಾನುಸಾರ ಕಾನೂನುಬದ್ಧವಾಗಿ ಆ ಮನೆಗಳನ್ನು ತೆರವು ಮಾಡಿಸಿದ್ದಾರೆ. ತೆರವು ಮಾಡಿಸಿ ಎರಡು ದಿನ ಏನೂ ಆಗಿರಲಿಲ್ಲ. ಆದರೆ ಕೇರಳದ ಮುಖ್ಯಮಂತ್ರಿಗಳು ಒಂದು ಹೇಳಿಕೆಯನ್ನು ಕೊಟ್ಟರು ಅಂದ ತಕ್ಷಣ ಅಲ್ಲಿನ ಕಾಂಗ್ರೆಸ್ಸಿನ ವರಿಷ್ಠರು, ರಾಷ್ಟ್ರೀಯ ನಾಯಕರು ಮತ್ತು ಬೆಂಗಳೂರಿನ ಕರ್ನಾಟಕದ ಉಸ್ತುವಾರಿಗಳು ವೇಣುಗೋಪಾಲ್ರವರು ಅವರೊಂದು ಸ್ಟೇಟ್ಮೆಂಟ್ ಕೊಟ್ಟ ತಕ್ಷಣ ಇಲ್ಲಿನ ಕಾಂಗ್ರೆಸ್ ಸರ್ಕಾರ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಎಲ್ಲ ಅಲ್ಪಸಂಖ್ಯಾತ ಸಚಿವರುಗಳು ಪ್ರತಿಯೊಬ್ಬರು ಕೂಡ ಸ್ಥಳ ಪರಿಶೀಲನೆಯನ್ನು ಮಾಡಿ ಅನ್ಯಾಯ ಆಗ್ಬಿಟ್ಟಿದೆ, ಅವ್ರಿಗೆಲ್ಲ ಕೂಡ ನಾವು ಬಡವರಿಗೆ ಮನೆಗಳನ್ನು ಕೊಡ್ತೀವಿ ಅಂತೇಳಿ ಮುಖ್ಯಮಂತ್ರಿಗಳು ಕೂಡ ಸಭೆಯನ್ನು, ತುರ್ತು ಸಭೆ ಪ್ರವಾಹ ಬಂದಾಗೂ ಆಗಲಿಲ್ಲ, ಭೂಕಂಪ ಬಂದಾಗೂ ಆಗಲಿಲ್ಲ, I P L ತುಳಿತಕ್ಕೊಳಗಾದಾಗ ಕೂಡ ಇಷ್ಟು ತುರ್ತು ಸಭೆಯನ್ನು ಮಾಡಿ ಪರಿಹಾರವನ್ನು ಘೋಷಣೆ ಮಾಡಿರಲಿಲ್ಲ. ಅವ್ರಿಗೆಲ್ಲರೂ ಕೂಡ ಈಗಾಗಲೇ ದಾಖಲೆಗಳನ್ನು ಸಂಗ್ರಹ ಮಾಡಿ ಅವ್ರಿಗೆಲ್ಲ ಕೂಡ ಬೈಯಪ್ಪನಹಳ್ಳಿಯಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಸಬ್ಸಿಡಿಯಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥ ಮುಖ್ಯಮಂತ್ರಿಗಳ ಒಂದು ಲಕ್ಷ ಮನೆ, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತಲೂ ಕರಿತೀವಿ, ಅಲ್ಲಿ ತರಾತುರಿಯಲ್ಲಿ ಮನೆಗಳನ್ನು ಕೊಡಬೇಕು ಅಂತೇಳಿ ಇವತ್ತು ರಾಜ್ಯ ಸರ್ಕಾರ ಹೊರಟಿರ್ತಕ್ಕಂಥದ್ದು. ಕೇರಳ ಸರ್ಕಾರ ಮತ್ತು ಕಾಂಗ್ರೆಸ್ ಹೈಕಮಾಂಡ್ ಹೇಳಿದ ರೀತಿಯಲ್ಲಿ ಇವತ್ತು ಕೇಳಕ್ಕೆ ಹೊರಟಿರ್ತಕ್ಕಂಥದ್ದು. ಒಂದು ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಮನೆಗಳನ್ನು ಕೊಡಬೇಕಾದ್ರೆ ಬೆಂಗಳೂರಲ್ಲಿ ಕನಿಷ್ಠ ಐದು ವರ್ಷ ವಾಸ ಆಗಿರ್ತಕ್ಕಂಥ ಕಂದಾಯ ಇಲಾಖೆ ದೃಢೀಕರಣ ಪತ್ರವನ್ನು ಕೊಡಬೇಕು. ನಮಗೆ ಮಾಹಿತಿ ಇರ್ತಕ್ಕಂಥದ್ದು ಅವರು ಒಂದು ವರ್ಷ ಎರಡು ವರ್ಷದ ಹಿಂದೆ ಅಕ್ರಮವಾಗಿ ಅವರು ಶೆಡ್ಗಳನ್ನು ಹಾಕಿರ್ತಕ್ಕಂಥದ್ದು. ಮತ್ತು ಇವತ್ತು ಅವರೇನು ಆಧಾರ್ ಕಾರ್ಡು ಮತ್ತು ವೋಟರ್ I D ಕಾರ್ಡ್ಗಳಿದೆ, ಅದರ ಸತ್ಯಾಸತ್ಯತೆಯನ್ನು ಕೂಡ ನಾವು ಸತ್ಯಶೋಧನಾ ಸಮಿತಿಯವರು ಪರಿಶೀಲನೆ ಮಾಡ್ತೀವಿ. ಅಂದರೆ ವೋಟರ್ ಲಿಸ್ಟ್ ಮಾಡಬೇಕಾದ್ರೆ ಕೆಲವು ದಾಖಲೆಗಳನ್ನು ಕೊಡಬೇಕಾಗ್ತದೆ. ಯಾಕಂದರೆ ಅವನೇನ ಬೇರೆ ಕಡೆ ವೋಟರ್ ಲಿಸ್ಟ್ ಇದ್ದರೆ ಕ್ಯಾನ್ಸಲೇಷನ್ ಮಾಡಿ ಇಲ್ಲಿ ಮಾಡಬೇಕು, ಹೊಸಾದು ಮಾಡಬೇಕು ಅಂತಂದರೆ ಅಷ್ಟು ಸುಲಭ ಅಲ್ಲ. ಜೊತೆಯಲ್ಲಿ ಆಧಾರ್ ಕಾರ್ಡ್ ಮಾಡಬೇಕು ಅಂತಂದರೆ ಯಾವುದೊಂದು ದೊಡ್ಡ ತಂಡನೇ ಐತೆ ಆಧಾರ್ ಕಾರ್ಡ್ ಮಾಡೋಕ್ಕೆ. ಆ ಆಧಾರ್ ಕಾರ್ಡ್ ಮಾಡಬೇಕಾದ್ರೆ ಏನೇನು ದಾಖಲೆಗಳನ್ನು ಕೊಟ್ಟವ್ರೆ ಇವರು, ಅವೆಲ್ಲವನ್ನು ಕೂಡ ನಾವು ತನಿಖೆಯಲ್ಲಿ ನಾವು ಕೂಡ ಬರ್ತದೆ. ಮತ್ತು ಇವತ್ತು ಜಮೀರ್ ಅಹಮದ್ ಅವರು ಹೇಳಿದ್ರು, ಇನ್ನೊಬ್ರು ಹೇಳಿದ್ರು ಇವತ್ತೇ ಕೊಡಬೇಕು, ಹಂಗಾಗಲ್ಲ. ಐದು ಆರು ವರ್ಷಗಳಿಂದ ಒಂದು ಲಕ್ಷ ರೂಪಾಯಿ ಕಟ್ಟಿ ಸಾವಿರಾರು ಜನ ಕೂಡ ಮನೆಗಳನ್ನು ಪೂರ್ಣವಾಗದೆ ಕಾಯ್ತಾ ಇದ್ದಾರೆ. ಅವ್ರಿಗೆ ಕೊಟ್ಟಿಲ್ಲ, ಇನ್ನು ಐದಾರು ವರ್ಷ ಅವರೆಲ್ಲ ಬ ಬಡ್ಡಿಗೆ ತಂದು ದುಡ್ಡು ಕೊಟ್ಟಿರ್ತಕ್ಕಂಥವ್ರು. ಇವತ್ತು ಇವ್ರಿಗೆ ನಿರಾಶ್ರಿತರು ಅಂತೇಳಿ ಹೇಳ್ತಾ ಇದ್ದಾರೆ. ಮೊದಲು ನೂರ ಅರವತ್ತೆಂಟು ಮನೆಗಳು ಅಂತೇಳಿ ಲೆಕ್ಕ ಕೊಟ್ಟರು. ಮೊನ್ನೆ ನೋಡಿದ್ರೆ ನಾನ್ನೂರು ಜನವರೆಗೂ ಬಂದು ಜನ ಕುತ್ಕೊಂಡವ್ರೆ. ಅಂದರೆ ಯಾವಾಗ ಸರ್ಕಾರ ಪರಿಹಾರ ಕೊಡ್ತು ಅಂತ ಹೇಳಿದ್ರು ಎಲ್ಲರೂ ಬಂದು ಕುತ್ಕೊಂಡವ್ರೆ ಅದನ್ನು. ಸೊ ನಾವು ಸರ್ಕಾರ ಕೇಳ್ತಾ ಇರ್ತಕ್ಕಂಥದ್ದು ಇದನ್ನ ಅರಾತುರಿ ಮಾಡೋವಂಥದ್ದಲ್ಲ. ನೀವು ಈ ಥರ ಸರ್ಕಾರ ಅನೇಕ ವಸತಿ ಯೋಜನೆಗಳನ್ನು ಭಾಳ ವರ್ಷಗಳಿಂದ ಮಾಡ್ತಾ ಇದ್ದೀವಿ. ನಿಮ್ಗೆ ಹಂಗೇನಾದರೂ ಮನೆ ಬೇಕಾಗಿತ್ತು ಅಂತಂದರೆ ಮನೆಗಳು ಖಾಲಿ ಇವೆ, ಅಪ್ಲಿಕೇಶನ್ ಹಾಕಬೇಕಾಗಿತ್ತು, ನೀವು ನಿಯಮಾನುಸಾರ ಮನೆ ಕೊಡ್ತಾ ಇದ್ವಿ. ಇವತ್ತು ಸರ್ಕಾರಿ ಜಾಗದಲ್ಲಿ ಗುಡಿಸಲು ಹಾಕ್ಕೊಂಡು ಅದನ್ನು ತೆರವು ಮಾಡಿದ ತಕ್ಷಣ ಸಕ್ರಮ ಮಾಡ್ತಕ್ಕಂಥದ್ದಕ್ಕೆ ಈಗ ಸರ್ಕಾರದಲ್ಲಿ ಅವಕಾಶನೇ ಇಲ್ಲ ಕಾನೂನಲ್ಲಿ. ಈ ಥರ ಆಯಿತು ಅಂತಂದರೆ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಸರ್ಕಾರಿ ಜಾಗದಲ್ಲಿ ಈ ಥರ ಗುಡಿಸಲು ಹಾಕ್ಸ್ತಾರೆ, ಹಾಕ್ಸ್ತೀವಿ ಅಂತಲೇ ಅನ್ಕೊಳ್ರಿ. ಯಾಕಂದರೆ ನಾವ್ಯಾಕೆ ಸುಮ್ಮನೆ ಇರಬೇಕು? ನೀನು ಯಾರೋ ನಿನ್ಗೆ ಬೇಕಾದವ್ರು ಕೊಡಬೇಕಾದಾಗ ನನ್ನ ಸ್ಥಳೀಯರಿಗೆ, ನನ್ನ ಕ್ಷೇತ್ರದಲ್ಲಿರ್ತಕ್ಕಂಥ ಬಡವರಿಗೆ ಗುಡಿಸಲು ಹಾಕ್ಸ್ತೀವಿ, ತೆರವು ಮಾಡ್ತಾರೆ, ಅವ್ರು ತಕ್ಷಣ ಬೇರೆ ಕಡೆ ಮನೆಗಳು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಕೊಡಬೇಕು.
ಕಟ್ಟಲ್ಲಿ ಸಿಕ್ಕಾಕೊಂಡಿರೋ Siddaramaiah ನವರು ಈಗ ಮನೆ ಏನೋ ಕೊಡ್ತಾರೆ ಅಂದ್ಕೊಳ್ಳಿ, ಅದು ಮತ್ತಷ್ಟು ಬೇರೆ ಬೇರೆ ತಿರುವುಗಳನ್ನ ಪಡ್ಕೊಳ್ಳಿವೆ ಅನ್ನೋದಕ್ಕೆ ಇದು ಸ್ಪಷ್ಟವಾದ ಉದಾಹರಣೆ. ಡೆವಲಪ್ಮೆಂಟ್ಸ್ ಜೋರು ಆಗ್ತಿರೋದು, ಅದು ಹೆಂಗ್ರೀ ನೀವು ಇವ್ರಿಗೆ ಒಂದು ವಾರದಲ್ಲಿ ಮನೆ ಕೊಡ್ತೀರಾ ಅಂತ. ಮತ್ತೊಂದು ಕಡೆ ಪ್ರೊಟೆಸ್ಟ್ ಶುರುವಾಗಿದೆ. ಶೆಡ್ ಹಾಕೊಂಡಿರೋರು ಎಲ್ಲೆಲ್ಲೋ ಸ್ಲಮ್ ಅಲ್ಲೆಲ್ಲ ಮನೆ ಕಟ್ಕೊಂಡಿರ್ತಾರಲ್ಲ, ದಯವಿಟ್ಟು ನಮ್ಮ ಮನೆಯನ್ನ ತೆರವುಗೊಳಿಸಿ ನಮಗೂ ಅಪಾರ್ಟ್ಮೆಂಟ್ ಕೊಡಿ ಅಂತ ಪ್ರೊಟೆಸ್ಟ್ ಶುರು ಮಾಡಿದ್ದಾರೆ ಸುಮಾರು ಜನ ಸ್ಲಮ್ ನಿವಾಸಿಗಳು. ಅಕ್ರಮವಾಗಿ ಎಲ್ಲೆಲ್ಲೋ ಶೆಡ್ ಹಾಕೊಂಡಿರ್ತಾರಲ್ಲ ಸುಮಾರು ದಿನಗಳಿಂದ, ಅವ್ರಿಗೇನು ಒಂದ್ಸಲ ಹೇಳ್ ಹೇಳಿರ್ತಾರೆ, ಸೂಚನೆ ಕೊಟ್ಟಿರ್ತಾರೆ, ಆಮೇಲೆ ಅವ್ರು ಖಾಲಿ ಮಾಡಲ್ಲ, ಇನ್ಯಾವತ್ತೋ ಎತ್ತಿಸ್ತಾರೆ. ಅದ್ರ ಬದಲು ಈಗ ಹೆಂಗೂ ಕೋಗಿಲಲ್ಲಿ ಮಾಡಿದಿರಲ್ಲ, ನಮ್ದು ಒಡೆದು ಹಾಕ್ಬಿಡಿ ಮನೇನ, ಶೀಟ್ ಮನೆ ಕಟ್ಕೊಂಡಿದೀವಿ, ಗುಡಿಸ್ಲು ಹಾಕೊಂಡಿದೀವಿ, ಒಡೆದು ಹಾಕ್ಬಿಡಿ, ಅವ್ರ ಜೊತೆ ನಮಗೂ ಕೊಟ್ಟು ಬಿಡಿ ಅಂತ ಬೆಂಗಳೂರು ವ್ಯಾಪಿ ಕೂಗಿ ಎದ್ದಿದೆ. ಬೇಕಿತ್ತ ಇದು Siddaramaiah ನವ್ರಿಗೆ ಓಲೈಕೆಗೆ? ಈ ಹಾದಿಯನ್ನ ನೀವು ಹಿಡಿಬೇಕಾ? ಇಡೀ ರಾಜ್ಯವ್ಯಾಪಿ ಇಷ್ಟು ಜನ ಬೇಡ್ತಿದ್ದಾರೆ, ಕನ್ನಡಿಗರು, ಈ ರಾಜ್ಯದ ಮಣ್ಣಿನಲ್ಲಿ ಹಕ್ಕನ್ನ ಹೊಂದಿರುವ ಕನ್ನಡಿಗರು ಬೇಡ್ತಿದ್ದಾರೆ ನಮಗೆ ಬದುಕು ಕಟ್ಟಿಕೊಡಿ ಅಂತ. ಅವರನ್ನೆಲ್ಲ ಬಿಟ್ಟು ಎಲ್ಲೆಲ್ಲಿಂದಾನೋ ಬಂದವ್ರಿಗೆ ಕೊಡ್ತಿದ್ದೀರಲ್ಲ Siddaramaiah ನವರೇ ಅಂತ ಮುಗಿ ಬೀಳ್ತಿರೋದು. ಈಗ ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.